ಹೆಚ್ಚಾಗಿ ಒಂದು ಕೊನೆಯ ಒಂದು ಪ್ರಶ್ನೆಯನ್ನು ಕೇಳಿದರೆ ವೇದದ ಬಗ್ಗೆ ಹೇಳ್ತಾವ.
ಹೌದು.
ವೇದ ಎಲ್ಲಿ ಕಲಿತೆ ಏನು ನಿಮಗೆ ಅದ್ರ ಬಗ್ಗೆ ಹೇಳಿಕೊಟ್ರೆ ಬಹಳ ಕಥೆ ಆಗುತ್ತೆ, ದೂರ ಆಗುತ್ತೆ.
ಹ್ಞೂ.
ಉದ್ದೇಶ ಇಷ್ಟೇ, ನಮ್ಮ ಮನೇಲಿ ಬಡತನದಲ್ಲಿ ಪೂಜೆ ಮಾಡೋಕ್ಕೆ ಯಾರೂ ಬರ್ತಿದ್ದಿಲ್ಲ.
ಹಾಂ.
ಬಡತನಕ್ಕೆ ಬಿಲ್ಪತ್ರ ಗುಸ್ಸು ಅನ್ನುತ್ತೆ ಅಂತಾರಲ್ಲ, ಹಾಗಾಗಿ ಅತ್ಯಂತ ಯಾರಿಗೂ ಏನು ಬಂದು ಹೋದ ಮಂತ್ರ ಬರೋರು ನಮ್ಮ ಮನೆಗೆ ಬಂದು ಪೂಜೆ ಮಾಡೋಕ್ಕೆ ಬರೋರು, ಅದು ಲೇಟ್ ಆಗೋದು.
ಹೌದು ಹೌದು. ಹ್ಞೂ.
ನಮ್ಮ ತಾಯಿ ದೇವ್ರ ಪೂಜೆ ಇಲ್ಲದೆ ನಮ್ಗೆ ಊಟ ಆಗ್ತಿತ್ತಿಲ್ಲ.
ಹ್ಞೂ. ಹ್ಞೂ.
ಆ ಕಷ್ಟ ಸಂಕಟ ಹಸಿವು ತಡಕಾಲಲ್ಲೇ ನಾನು ಮಂತ್ರ ಕಲಿತು ಮುಂಜಿ ಮಾಡಿಸ್ಕೊಂಡು, ಮುಂಜಿ ನಾನು ದುಡಿದು ನಮ್ಮ ತಂದೆ ಕೈಲಿ ಅಗತ್ಯ ಮಾಡಿ ಮುಂಜಿ ಮಾಡಿಸ್ಕೊಂಡು ಮಂತ್ರ ಕಲ್ತ್ಕೊಂಡು ನಾನು ಇವತ್ತು ನಾಲ್ಕು ಹುಡುಗರು ಹೇಳ್ಕೊಡ್ತಿರೋ ಉದ್ದೇಶವೇನು ಅಂದರೆ, ಯಾರಿಗೂ ಹರಿಯಬಾರ್ದು, ಬಿಡುವಿನ ವೇಳೆಯನ್ನು ಒಳ್ಳೆಯದಾಗಿ ಕಳಿಬೇಕು, ಸೋಮಾರಿ ಕಟ್ಟೆಗಳು ದೂರ ಹೋಗಿ ಈ ಜೀವನದಲ್ಲಿ ಬಿಡುವಿನ ಸಮಯವನ್ನು ಒಳ್ಳೆಯದಾಗಿ ಉಪಯೋಗಿಸ್ಕೊಂಡು ಕಂಡಾರ ಮಾತು ಬಿಟ್ಬಿಟ್ಟು ಆಧ್ಯಾತ್ಮಿಕ ಚಿಂತನೆ ಬರಬೇಕು.
ಹ್ಞೂ. ಹ್ಞೂ. ಹೌದು. ಹ್ಞೂ. ಹ್ಞೂ. ಹೌದು. ಹೌದು ಸರ್. ಹ್ಞೂ. ಹೌದು ಸರ್. ಹೌದು. ಹೌದು ಸರ್. ಹೌದು ಸರ್.
ವೇದ ಅನ್ನೋದು ಒಂದು ಪರಮಜ್ಞಾನ, ಯಾವುದೇ ಜಾತಿ ಸೀಮಿತ ಇಲ್ಲ, ಪ್ರತಿಯೊಬ್ಬರೂ ಆಳುವ ಅಭ್ಯಾಸ ಮಾಡ್ಬೋದು.
ಹೌದು ಸರ್. ಇಲ್ಲ ಸರ್. ಖಂಡಿತ ಸರ್.
ಹಾಗಾಗಿ ಒಳ್ಳೆಯ ಒಂದು ಸಮೂಹ ಬೆಳೆಯಲಿ, ಹಳ್ಳಿಗಳು ಶಾಂತಿ ನೆಮ್ಮದಿಯಿಂದ ಬಾಳಲಿ, ತಮ್ಮ ಬದುಕನ್ನು ಹಸನು ಮಾಡ್ಕೊಳ್ಳಿ ಅನ್ನೋ ಉದ್ದೇಶದಿಂದ ನಾನು ಜನಕ್ಕೆ ನಾನು ಹೇಳ್ಕೊಡ್ತಿಲ್ಲ, ಅವ್ರ ಜೊತೆ ಕಲಿತಾ ಇದ್ದೀನಿ ಅಂತ ತಿಳ್ಕೊಂಡಿದ್ದೀನಿ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹೌದು ಸರ್. ಹಾಂ ಸರ್.
ಇಲ್ಲಿ ತನಕ ಮಧುಗಾಲಿ ಯಾರಿಗೂ ಮಂತ್ರ 34 ಜನ ಹೇಳ್ಕೊಟ್ಟಿದ್ದೀನಿ ಅಂತ ಹೇಳ್ತಿಲ್ಲ, 34 ಜೊತೆ ಕಲ್ತಿದ್ದೀನಿ ನಾನು 4
ಖಂಡಿತ ಸರ್. ಹಾಂ. ಹ್ಞೂ. ಹೌದು ಸರ್. ಅದೇ.
ಏನ್ ಗೊತ್ತಾ, ಅವ್ರು
ವರ್ಷ.
ದೊಡ್ಡ ಮಾತು.
ಹೇಳ್ಕೊಳ್ಳೋದ,
ಹ್ಞೂ.
ಆ ಥರ ಇರೋರು ವೃತ್ತಿಯಲ್ಲಿ ಭಾಳ ಮೇಲ್ಮಟ್ಟಕ್ಕೆ ಹೋಗಿದ್ದಾರೆ,
ನಾವ್ ಹೇಳ್ಬೇಕು.
ಹೌದು ಸರ್.
ಮಾಡ್ತಾ ಇದ್ದಾರೆ, ಸಂತೋಷ ಪಡ್ತಾ ಇದ್ದೀನಿ.
ಹೌದು. ಹೌದು ಸರ್, ಖಂಡಿತ.
ನಮ್ಮೂರಲ್ಲಿ ವ್ರತ ಮಾಡೋಕ್ಕೆ ಯಾರೂ ಸ್ವಲ್ಪ ಸಮಸ್ಯೆ ಮಾಡ್ತಾರೆ
ಅಂದ್ರೆ ಇವಾಗ ಹಾಗೆ ಇವಾಗ ಯೂಟ್ಯೂಬ್ ಅಲ್ಲಿ ಎಂತೆಂತ ದೊಡ್ಡ ವಿದ್ವಾಂಸರದ್ದು ಬೇಕಾದ್ರೂ ಸಿಗತ್ತೆ, ಏನ್ ಬೇಕಾದ್ರೆ.
ಹಾಂ. ಸಿಗುತ್ತೆ ಸಿಗುತ್ತೆ.
ಸಿಕ್ಕಿರೂ ಕೂಡ
ಹಿಂದೆ ಹಾಗಿರ್ಲಿಲ್ವಲ್ಲ, ಅವಾಗ ಬೇಕೇ
ಇಲ್ಲ, ಇರಲಿಲ್ಲ ಮೇಡಮ್.
ಹಾಗಲ್ಲ
ಹ್ಞೂ.
ಬೇಕಿತ್ತು ಹೇಳ್ಕೊಡು.
ಭಾಗ್ಯ.
ಹ್ಞೂ.
ವೇದ ಗುರುಗಳ ಮುಖಾಂತರ ನೇರಾಗಿಯೇ ಕಲಿಬೇಕು.
ಹ್ಮ್.
ಹೌದು.
ಯೂಟ್ಯೂಬು ನೀವು ವಾಟ್ಸಪ್ಪಲ್ಲಿ ಕಲಿಯೋದು
ಅಲ್ಲ, ಹಿಂದೆ ಆ ಸೌಕರ್ಯನೂ ಇರ್ಲಿಲ್ಲ.
ಇಲ್ಲ ಇಲ್ಲ, ಆಗೋಲ್ಲ.
ಆಗೋಲ್ಲ. ಅದು ಎದುರಿಗೆ ನಿಂತು ಮೆಂಟು ಮಾಡಿ ಅದು ಕಲಿಬೇಕೇ
ಇರಲಿಲ್ಲ.
ಹ್ಮ್.
ಹೊರತು ನಾವು ಓದ್ಕೊಳ್ಳುವಂಥದ್ದಲ್ಲ ಅದು.
ಹೌದು. ಹೌದು.
ಅದಕ್ಕೆ ಸಂಸ್ಕೃತ ವೇದ ಆಧಾರ ಇದೆ.
ಹೌದು. ಹೌದು.
ಸಂಸ್ಕೃತದಲ್ಲೇ ಇರೋದು, ಸಂಸ್ಕೃತ ಉಚ್ಚಾರಣೆ ಕಷ್ಟ, ಇನ್ನು ವೇದಗಳು ಇನ್ನೂ ಕಷ್ಟ.
ಹೌದು. ಹೌದು.
ಅದು ಅದನ್ನ ನಾವು ಹೇಳ್ಕೋಬೇಕು, ಅದು ಗುರುಗಳ ಮುಖಾಂತರ ಬರಬೇಕು.
ಹೌದು.
ಹ್ಮ್.
ಹಾಂ.
ತುಂಬ ಸಂತೋಷ, ನಿಮ್ಗಳ ಅಭಿಮಾನಕ್ಕೆ ಕೃತಜ್ಞತೆ
ಹಾಂ ಸರ್.
ಧನ್ಯವಾದಗಳು,
ಹೇಳ್ತೀನಿ.
ತುಂಬಾ
ಧನ್ಯವಾದಗಳು ಸರ್.
ಧನ್ಯವಾದ.
Thanks ಅಪ್ಪ.
ಹೌದು.
ಬೆಳವಾಡಿ ನಮ್ಮ ಜೀವನದಲ್ಲಿ ಮರೆಯಿಲ್ಲ, ಯಾಕೆಂದ್ರೆ 14 ವರ್ಷ ನನ್ನ ಸರ್ವೀಸಲ್ಲಿ ನನಗೆ ಪೋಷಕರಿಗಿಂತ ಮಕ್ಕಳು ನೀವತ್ತು ಕೂಡ ನನಗೊಂದು ದೊಡ್ಡ ಸಂಪತ್ತು ಅಂತ ತಿಳ್ಕೊಂಡಿದ್ದೀನಿ.
ಹೌದು ಸರ್. ಹೌದು. ಹಾಂ. ಹೌದು ಹೌದು, ಖಂಡಿತ ಸರ್, ಖಂಡಿತ.
ನಾನು ದುಡ್ಕೊಂಡಿದ್ದ ಸಂಬಳ ನನ್ನ ಕೈಲಿಲ್ಲ, ಆದರೆ ಮಕ್ಕಳ ವಿಶ್ವಾಸ ಇವತ್ತು ಕೂಡ ಶಾಶ್ವತವಾಗಿದೆ.
ಹೌದು. ಖಂಡಿತ ಇದೆ ಸರ್, ಖಂಡಿತ ಸರ್.
ನಾನು ಮುಖ್ಯವಾಗಿ ಹೇಳಿದ್ದೆ ರಿಟೈರ್ಡ್ ಆದಾಗ ಸಂಬಳ ಕಮ್ಮಿ ಆಯಿತು ಅಂತಲ್ಲ, ಕೆಲಸ ಹೋಯ್ತು ಅಂತಲ್ಲ, ನಮ್ಮ ನಾಲ್ಕು ಮಾತು ಕೇಳಕ್ಕೆ 300 ಹುಡುಗರು
ಹ್ಞೂ. ಹ್ಞೂ. ಅದೇ.
ಅದನ್ನೇ ಹೇಳೋರು,
ಸಿಕ್ಕಾರು.
ಹೌದು.
ನೂರಾರು ಜನ ಸಿಗೋರು.
ನಾ ಯಾರು ಸಿಗ್ತಾರೆ ಇವತ್ತು ಬೇಜಾರಾಗಿದೆ.
ತುಂಬಾ ಬೇಜಾರಾಗಿದ್ರು, ಸ್ವಲ್ಪ ದಿವಸ ತುಂಬಾನೇ ಬೇಜಾರಾಗ್ಬಿಟ್ಟಿತ್ತು.
ಹೌದು ಹೌದು.
ತುಂಬ ಸಂತೋಷ
ಹಾಂ ಸರ್,
ತುಂಬ ಸಂತೋಷ ಸರ್, ಧನ್ಯವಾದಗಳು ಸರ್.
ಧನ್ಯವಾದಗಳು.
ಧನ್ಯವಾದ ಸರ್. ಹಾಂ.